ಹಾಯ್ ಫ್ರೆಂಡ್, ಎಲ್ಲ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ ಫ್ರೆಂಡ್. ಬನ್ನಿ ಇವತ್ತು ಸಿಂಪಲ್ಲಾಗಿ ಒಂದು ಬ್ರೇಕ್ಫಾಸ್ಟ್ ಮಾಡೋಣ. ಮಸಾಲ ರಾಗಿ ರೊಟ್ಟಿ ಇವತ್ತು ಬೆಳಗಿನ ತಿಂಡಿಗೆ ಮಾಡಿದೆ ನಾನು, ತುಂಬಾ ಚೆನ್ನಾಗಿತ್ತು. ಈ ಮಸಾಲ ರಾಗಿ ರೊಟ್ಟಿಗೆ ಎಲ್ಲ ಹಾಕಿರ್ತೀವಿ, ಹಾಗಾಗಿ ಇದಕ್ಕೆ ಚಟ್ನಿ ಬೇಡ, ಏನು ಬೇಡ. ನಾನು ಉಪ್ಪಿನಕಾಯಿ, ಮಾವಿನಕಾಯಿ ಉಪ್ಪಿನಕಾಯಿ ಮತ್ತು ಅವೆರಡರ ಜೊತೆ ಸರ್ವ್ ಮಾಡಿದೆ. ತಿನ್ನೋಕ್ಕೆ ಸಾಫ್ಟಾಗಿ ತುಂಬ ರುಚಿಯಾಗಿತ್ತು ಫ್ರೆಂಡ್. ಬನ್ನಿ ಇವಾಗ ಹೇಗೆ ಮಾಡೋದಂತ ನೋಡ್ಕೊಂಬೇಡ. ನೋಡಿ ಎಷ್ಟು ಸಾಫ್ಟ್ ಇದೆ, ನೀವು ಮಧ್ಯಾಹ್ನದವರೆಗೂ ಮಡಗಿದ್ರು ಹೀಗೆ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ರಾತ್ರಿ ನೈಟಿಗೆ ಕೂಡ ಮಾಡ್ಕೋಬೋದು ಊಟದ ಜೊತೆಗೆ. ನೋಡಿ ನಾನು ಒಂದು ಕಪ್ಪು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಈ ರಾಗಿ ಹಿಟ್ಟು ಜೊತೆಗೆ ನಾನು ಸಬ್ಬಕ್ಕಿ ಸೊಪ್ಪು, ಮೆಂತ್ಯ ಸೊಪ್ಪು, ಈರುಳ್ಳಿ, ಕ್ಯಾರೆಟು, ಹಾಗೆ ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ. ಏಕೆಂದರೆ ಹಾಗೆ ತಿನ್ಕೋಬೋದು, ತುಪ್ಪದ ಜೊತೆ. ತುಪ್ಪನೂ ಬೇಡ ಅಂದರೆ ಹಾಗೆ ತಿನ್ಕೋಬೋದು. ಹಾಗಾಗಿ ಎಲ್ಲನೂ ಹಾಕಿದ್ದೀನಿ. ಸಬ್ಬಕ್ಕಿ ಸೊಪ್ಪು ಒಂದು ಹಿಡಿ, ಮೆಂತ್ಯ ಸೊಪ್ಪು ಒಂದು ಹಿಡಿ, ಸ್ವಲ್ಪ ಒಂದೇ ಒಂದು ಕ್ಯಾರೆಟು, ಒಂದು ಈರುಳ್ಳಿ, ಹಾಗೆ ಸ್ವಲ್ಪ ಕೊತ್ತಂಬರಿ, ಒಂಚೂರು ಇದು ಏನಪ್ಪ ಅದು ಕರಿಬೇವಿನ ಸೊಪ್ಪು ಹಾಕಿದ್ದೀನಿ. ನೋಡಿ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಒಂದು ಸ್ಪೂನ್ ಜೀರಿಗೆ, ಸ್ವಲ್ಪ ಎಳ್ಳು ಒಂದು ಸ್ಪೂನು ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ನಿಮಗೆ ರುಚಿಗೆ ಉಪ್ಪು ಹಾಕಿ ಎಲ್ಲ ಚೆನ್ನಾಗಿ ಮೊದಲೇ ಕಲಿಸ್ಕೊಂಬಿಡಿ. ನೀರು ಎಷ್ಟು ಬೇಕಾಗುತ್ತೆ ಅಂತ ಆಮೇಲೆ ಗೊತ್ತಾಗುತ್ತೆ ನಿಮಗೆ. ಇನ್ನು ನಿಮಗೆ ಬೇಕಾದ್ರೆ ಇದಕ್ಕೆ ಸೌತೆಕಾಯಿ ಹಾಕ್ಕೋಬೋದು, ಟೊಮೊಟೊ ಹಾಕ್ಕೋಬೋದು, ಬೀನ್ಸ್ ಹಾಕ್ಕೋಬೋದು ಸಣ್ಣದಾಗಿ ಕಟ್ ಮಾಡಿ. ನಾನು ಯಾವುದೂ ಬೇಡ ಅಂತ ಸ್ವಲ್ಪ ಬೆಚ್ಚಗಿರೋ ನೀರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಸ್ವಲ್ಪ ಬಿಸಿ ಇರಲಿ ನೀರು, ಏಕೆಂದರೆ ರೊಟ್ಟಿ ಸಾಫ್ಟ್ ಬಿಸಿ ಇದ್ದರೆ ಅದಕ್ಕೋಸ್ಕರ. ನೋಡಿ ಇವಾಗ ನಾನು ಚೆನ್ನಾಗಿ ಸ್ಪೂನಲ್ಲಿ ಮಿಕ್ಸ್ ಮಾಡ್ತೀನಿ, ಆಮೇಲೆ ಕೈಯಲ್ಲಿ ಕಲಿಸ್ಕೊಳೋಣ ಬಿಸಿ ಸ್ವಲ್ಪ ತಣ್ಣಗಾದ್ಮೇಲೆ. ನೋಡಿ ಈಗ ಚೆನ್ನಾಗಿ ನಾದಿ ಹಿಟ್ಟನ್ನು ಚೆನ್ನಾಗಿ ನಾದಿಬಿಟ್ಟು ಚೆನ್ನಾಗಿ ನಾದಿ ನೋಡಿ ಈ ಥರ ಉಂಡೆ ಬರೋ ಥರ ಇಟ್ಕೊಳ್ಳಿ. ಇಟ್ಕೊಂಡು ಸೈಡ್ಗೆ ಹೆಂಚು ಕಾಯಕ್ಕಿಡೋಣ ಬನ್ನಿ. ಇವಾಗ ನೋಡಿ ಹೆಂಚು ಕಾಯಕ್ಕಿಟ್ಟಿದ್ದೀನಿ. ಈ ಥರ ಹೋಳಿಗೆ ಶೀಟ್ ತೊಗೊಳ್ಳಿ, ಬ್ರೌನ್ ಕಲರ್ದು. ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಚ್ಚಿ ರೊಟ್ಟಿನ ಒಂದಿಷ್ಟಪ್ಪ ಉಂಡೆ ತೊಗೊಂಡು ಚೆನ್ನಾಗಿ ನಿಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳುವಾಗಿ ಬರುತ್ತೆ ರೊಟ್ಟಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಒಂದು ಸಲ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಈ ಚಳಿಗಾಲಕ್ಕೆ ತುಂಬ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಹೆಂಚು ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ರೊಟ್ಟಿ ಹಾಕಿ. ನಿಮ್ಗೆ ಎಣ್ಣೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ನೋಡಿ ಈಗ ನಾನು ಹಾಕ್ತಾಯಿದ್ದೀನಿ, ಹೆಂಚು ಕಾಯ್ದಿದೆ. ತುಂಬ ಚೆನ್ನಾಗಿತ್ತು ರೊಟ್ಟಿ. ನಾನು ತುಪ್ಪದ ಜೊತೆ ಮತ್ತು ಮಾವಿನಕಾಯಿ, ಒಣಗಿದ ಮಾವಿನಕಾಯಿ ಉಪ್ಪಿನಕಾಯಿ ಜೊತೆ ಸರ್ವ್ ಮಾಡಿದ್ದೆ. ಆಹಾ, ಉಪ್ಪಿನಕಾಯಿ ಖಾರಕ್ಕೂ ಈ ರೊಟ್ಟಿಗೂ ಏನು ಸಖತ್ ಟೇಸ್ಟ್ ಇತ್ತು ಗೊತ್ತಾ ಫ್ರೆಂಡ್, ತುಂಬಾ ಚೆನ್ನಾಗಿತ್ತು. ಒಂದು ಸಲ ಮಾಡ್ಕೊಂಡು ನೋಡಿ. ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದೀರೋ ಅವ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅದ್ರ ಮೇಲೆ ಮುಚ್ಚಳ ಮುಚ್ಚಿ, ಯಾಕೆಂದರೆ ಮೇಲ್ಗಡೆ ವೈಟ್ ವೈಟ್ ಆಗಿಬಿಡುತ್ತೆ ರಾಗಿ ಹಿಟ್ಟಲ್ವ. ನೋಡಿ ಎಷ್ಟು ಸಾಫ್ಟಾಗಿದೆ, ತುಂಬಾ ಸಾಫ್ಟಾಗಿದೆ ರಾಗಿ ರೊಟ್ಟಿ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಆಪ್ಷನಲ್ಲಿ ನಿಮಗೆ ಎಣ್ಣೆ, ತುಪ್ಪ ಯಾವ್ದು ಬೇಕಾದ್ರೂ ಹಾಕ್ಕೋಬೋದು.
ಹಾಕದೇ ಇರೋನು ಮಾಡ್ಕೋಬೋದು. ನೋಡಿ, ಇವಾಗ ಎರಡೂ ಕಡೆ ಚೆನ್ನಾಗಿ ಬೇಯಿಸೋಣ. ತುಂಬ ಚೆನ್ನಾಗಿ ಬೇಯಿಸಿ ನಾವು ಈಗ ಬನ್ನಿ, ರೊಟ್ಟಿ ರೆಡಿ ಆಯಿತು, ತಿನ್ನೋಣ. ಇನ್ನೊಂದು ರೊಟ್ಟಿ ಹಾಕ್ಕೋತೀನಿ ನೋಡಿ, ತೊಟ್ಟಿಟ್ಟಿದ್ದೀನಿ. ಇನ್ನೊಂದನ್ನು ಅದೇ ಥರ ಬೇಯಿಸ್ಕೊಂಬರ್ತೀನಿ. ಚೆನ್ನಾಗಿ ಬೇಯಿಸ್ಕೊಳ್ಳಿ, ಎರಡೂ ಬದಿ ಚೆನ್ನಾಗಿ ಬೇಯಿಸಿದ್ರೆ ತುಂಬ ಮೇಲ್ಗಡೆ ಗರಿ ಗರಿಯಾಗಿ ಒಳಗಡೆ ಸಾಫ್ಟಾಗಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್. ನೋಡಿ, ಇವಾಗ ಆಯಿತು. ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಮುಚ್ಚಳ ಮುಚ್ಚಿಬಿಡೋಣ. ಓಕೆನಾ? ಓಕೆ ಫ್ರೆಂಡ್, ಈ ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ನೋಡಿ ಇನ್ನೊಂದು ಹಾಕ್ತಾಯಿದ್ದೀನಿ. 3 ರೊಟ್ಟಿ ಮಾಡಿಕೊಂಡೆ ಇವತ್ತು ನಾನು. 2 ರೊಟ್ಟಿ ನಮ್ಮ ಮನೆಯವ್ರು ಮಾಡಿಕೊಟ್ಟೆ, ತಿಂತಾವ್ರೆ ಅವರು. ನಾನು ಈಗ ರೆಡಿ ಮಾಡ್ಕೊಂಡು ನಾನು ತಿನ್ನೋಕ್ಕೆ ಮಾಡ್ಕೋತಾ ಇದ್ದೀನಿ ನೋಡಿ. ಈಗ ನೋಡ್ದಾ ಎಷ್ಟು ಸಾಫ್ಟಾಗಿದೆ, ತುಂಬಾ ಸಾಫ್ಟಾಗಿದೆ. 2 ರೊಟ್ಟಿ ಇಟ್ಕೊಂಡು ನಾನೀಗ ತುಪ್ಪ ಹಾಕ್ಕೋತಾ ಇದ್ದೀನಿ, ಹಾಗೆ ಉಪ್ಪಿನಕಾಯಿ ಕೂಡ ಹಾಕ್ಕೋತಾ ಇದ್ದೀನಿ. ನೋಡ್ಕೊಂಬಂದ್ಬಿಡಿ ಒಂದ್ಸರಿ ಝೂಮಲ್ಲಿ ಹೇಗಿದೆ ಅಂತ. ಓಕೆ, ನೋಡಿದ್ರಲ್ಲ ಎಷ್ಟು ಸಾಫ್ಟಾಗಿದೆ ರೊಟ್ಟಿ ಅಂತ ನೋಡಿ. ನೋಡಿ ಎಷ್ಟು ಸಾಫ್ಟಾಗಿದೆ, ಹಿಂಗೆ ಕೈನಲ್ಲಿ ಮೆತ್ತಗೆ ಮುದ್ದೆ ಥರ ಆಗಿಬಿಡುತ್ತೆ. ಓಕೆ ಫ್ರೆಂಡ್, ಬಾಯ್ ಬಾಯ್. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.